ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಲೋಕಸಭಾ ಚುನಾವಣೆ ಮುಗಿದಿದ್ದೇ ತಡ, ಲೋಕಸಭಾ ಚುನಾವಣೆಯ ಒಂದು ಫಲಿತಾಂಶ ಬಂದಿದ್ದೇ ತಡ, ಗ್ಯಾರಂಟಿಗಳಿಗೆ ಹೊಡೆತ ಬಿದ್ದಿದೆ ಅಂದ್ರೆ ತಪ್ಪಾಗ್ಲಾರ್ದು. ಒಂದಾದ್ಮೇಲೆ ಒಂದು ರೀಸನ್ ಆಗಿರ್ಬೋದು, ಒಂದಾದ್ಮೇಲೆ ಒಂದು ಕಾರಣಗಳಾಗಿರ್ಬೋದು, ಕೊಟ್ಕೋತಾನೆ ಬಂದ್ ಮಾಡ್ತೀವಿ ನಾವು, ಅದು ಮಾಡ್ತೀವಿ ಅಂತ ಬಂದ್ ಮಾಡ್ತೀವಿ ಎಲ್ಲ ಯೋಜನೆಗಳಂತ ಹೇಳ್ತಾನೆ ಇದ್ದಾರೆ. ಆದ್ರೆ ಇದಕ್ಕೆ ಈಗ ಯಾವ ರೀತಿ ಒಂದು ನಡೀತಾ ಇದೆ ಚರ್ಚೆ ಅಂದ್ರೆ, ನೀವು ಗ್ಯಾರಂಟಿಗಳನ್ನ ಬಂದ್ ಮಾಡ್ರಿ ಅಂತ congress ನಲ್ಲಿ ಒಂದು ಹೊಡೆದಾಟನೆ ಶುರು ಆಗ್ಬಿಟ್ಟಿದೆ. ಯಾಕಂದ್ರೆ ಡೈಲಿ ಈ ಒಂದು ಚರ್ಚೆ ನಡೀತಾನೆ ಇದೆ. ಅದ್ರ ಮಧ್ಯೆ ಇವಾಗ ಶಕ್ತಿ ಯೋಜನೆಯನ್ನ ಅಂದ್ರೆ ಫ್ರೀ ಬಸ್, ಮಹಿಳೆಯರಿಗೆ ಫ್ರೀ ಬಸ್ ಅನ್ನ ಯೋಜನೆಯನ್ನ ನೀವು ಬಂದ್ ಮಾಡ್ರಿ, ಅದರಿಂದ ತುಂಬಾ ತೊಂದರೆ ಆಗ್ತಿದೆ ಅಂತ ಹೇಳಿ ಈಗ ಮತ್ತೆ ಶುರುವಾಗಿದೆ ಈ ವಾದ ವಿವಾದ. ಸೊ ಅದಕ್ಕೆ ಈಗ ಸಿಎಂ siddaramaiah ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ಅವ್ರು ಏನ್ ಹೇಳಿದ್ದಾರೆ, ಹಾಗಾದ್ರೆ ಬಂದ್ ಮಾಡ್ತಾರಾ, ಮುಂದೆ ಏನು ನಿರ್ಧಾರ ತೆಗೆದುಕೊಂಡಿದ್ದಾರೆ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಯಾರೇನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಪಟ್ ಅಂತ ಶುರು ಮಾಡೋಣ. ಸೊ ಫ್ರೆಂಡ್ಸ್, ಈಗಾಗಲೇ ಲೋಕಸಭಾ ಚುನಾವಣೆ ಮುಗಿದೋಯ್ತು, ಅದರ ಫಲಿತಾಂಶ ಕೂಡ ಬಂತು. ಅದು ಫಲಿತಾಂಶ ಬಂದಾಗಿಂದ ಕೇಂದ್ರದಲ್ಲಿ congress ಪಕ್ಷ ಬರಲೇ ಇಲ್ಲ ಅನ್ನೋ ಕಾರಣಕ್ಕೆ ಎಲ್ಲರೂ ಕೂಡ congress ನಾಯಕರೇ ಏನ್ ಮಾಡ್ತಾ ಇದ್ದಾರೆ, ಸಿಎಂ siddaramaiah ಒತ್ತಾಯಿಸ್ತಾ ಇದ್ದಾರೆ, ನೀವು ಗ್ಯಾರಂಟಿ ಯೋಜನೆಗಳನ್ನ ಬಂದ್ ಮಾಡ್ರಿ, ನಮ್ಗೆ ತೊಂದರೆ ಆಗ್ತಾ ಇದೆ, ಯಾರು ಕೂಡ ಓಟ್ ಹಾಕಿಲ್ಲ, ನಿಮ್ಮ congressಗಳು ಜನರಿಗೆ ಯೂಸ್ ಆಗಿಲ್ಲ, ಅದರಿಂದ ನೀವು ಬಂದ್ ಮಾಡ್ರಿ ಅಂತ ಹೇಳ್ತಾ ಇದ್ದಾರೆ. ಶಕ್ತಿ ಯೋಜನೆಗೆ ಫಸ್ಟ್ ಶುರುವಾಗಿದಿಂದನೂ ಒಂದೊಂದು ಕಾರಣ ಹೇಳ್ತಾನೆ ಬಂದಿದ್ದಾರೆ, ಒಂದೊಂದು ರೀತಿ ತೊಂದರೆ ಆಗ್ತಾನೆ ಬಂದಿದೆ. ಶಕ್ತಿ ಯೋಜನೆಗೆ ಹಲವಾರು ತೊಂದರೆಗಳು ಬಂದಿದೆ, ಶುರುವಿನಿಂದ ಹಿಡಿದು ಇಲ್ಲಿವರೆಗೂ ತೊಂದರೆ ಇದ್ದೇನೆ ಇದೆ. ಮೊದ್ಲಿಗೆ ಏನಾಯ್ತು ಅಂದ್ರೆ, ಒಂದು ಬಸ್ ಹತ್ಲಿಕ್ಕೆ ಎಷ್ಟೋ ಜನ ಕಷ್ಟಪಟ್ಟು ಅದರಿಂದ ಬಿದ್ದಿದ್ದು ಆಯ್ತು, ಸತ್ತೋಗಿರೋದು ಆಯ್ತು, ಹಾಗೇನೆ ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಿರೋದಾಗಿರ್ಬೋದು, ವಿದ್ಯಾರ್ಥಿಗಳು ಸರಿಯಾದ ಟೈಮ್ಗೆ ಹೋಗಕ್ಕಾಗ್ತಾ ಇಲ್ಲ ಎಕ್ಸಾಮ್ಗೆ, ಅಥವಾ ಕಾಲೇಜ್ಗೆ ಹೋಗಕ್ಕಾಗ್ತಾ ಇಲ್ಲ, ಅಥವಾ ಏನಾದ್ರೂ ಹುಷಾರಿಲ್ಲದೆ ಆಸ್ಪತ್ರೆಗೆ ಹೋಗಕ್ಕಾಗ್ತಾ ಇಲ್ಲ, ವಯಸ್ಸರಿಗೆ ಕೂತ್ಕೊಳಕ್ಕಾಗ್ತಾ ಇಲ್ಲ ವಯಸ್ಸಾದವ್ರಿಗೆ. ಸೊ ಹೀಗೆ ನಾನಾ ತರದ ತೊಂದರೆಗಳು ಉಂಟಾದವು. ಇದರ ಮಧ್ಯೆ ಒಂದು ಸ್ಟೂಡೆಂಟ್ಸ್ಗಳು ಹೈಕೋರ್ಟ್ಗೆ ಮನವಿಯನ್ನ ಕೂಡ ಮಾಡಿದ್ರು. ಆ ಮನವಿಯನ್ನ ಹೈಕೋರ್ಟ್ ಕೂಡ ತಿರಸ್ಕರಿಸ್ತು, ಯಾವುದೇ ಕಾರಣಕ್ಕೂ ಬಂದ್ ಮಾಡಲ್ಲ ಅಂತು. ಸೊ ಈಗ ಲೋಕಸಭಾ ಚುನಾವಣೆ ಮುಗೀತಲ್ವಾ, ಈಗಾದ್ರೂ ಬಂದ್ ಮಾಡಿ ಅಂತ ಕೇಳಿದ್ರು. ಆದ್ರೆ ಇದಕ್ಕೆ ಸಿಎಂ siddaramaiah ಸಹ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ, ನಾವು ಯಾವುದೇ ಕಾರಣಕ್ಕೂ ಗ್ಯಾರಂಟಿಯನ್ನ ಬಂದ್ ಮಾಡಲ್ಲ, ಅದರಲ್ಲೂ ಶಕ್ತಿ ಯೋಜನೆಯನ್ನ ಬಂದ್ ಮಾಡಲ್ಲ, ಹೆಣ್ಣು ಮಕ್ಕಳಿಗೆ ತುಂಬಾನೇ ಯೂಸ್ಫುಲ್ ಆಗಿದೆ, ಹಾಗಾಗಿ ನಾವು ಬಂದ್ ಮಾಡಲ್ಲ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ನೀವು ಯಾವುದೇ ಕಾರಣಕ್ಕೂ ಗೊಂದಲದಲ್ಲಿ ಇರಬೇಡಿ, ಯಾವುದೇ ಒಂದು ಸುಳ್ಳು ಮಾಹಿತಿಯನ್ನ ನಂಬಬೇಡಿ, ನಾವು ಯಾವುದೇ ಯೋಜನೆಗಳನ್ನ ಬಂದ್ ಮಾಡಲ್ಲ, ಅದರಲ್ಲೂ ಶಕ್ತಿ ಯೋಜನೆಯನ್ನ ಬಂದ್ ಮಾಡಲ್ಲ, ಮಹಿಳೆಯರಿಗೆ ಹೆಚ್ಚು ಹೆಚ್ಚು ಇನ್ನೂ ಅನುಕೂಲವಾಗುವ ರೀತಿಯಲ್ಲಿ ನಾವು ಸರ್ಕಾರವನ್ನ ನಡೆಸ್ಕೊಂಡು ಹೋಗ್ತೀವಿ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಹಾಗೆ ಈ ಶಕ್ತಿ ಯೋಜನೆ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಬಂದ್ ಮಾಡ್ಬೇಕಾ ಅಥವಾ ಇನ್ನೇನಾದ್ರೂ ರೂಲ್ಸ್ ಅನ್ನ ತರಬೇಕಾ ಅಂತ ತಪ್ಪದೆ ಕಾಮೆಂಟ್ ಮಾಡಿ. ಹಾಗೆ ಸಿಗ್ತೀನಿ ಮತ್ತೆ ಒಂದು ಸರ್ಕಾರಿ ಅಪ್ಡೇಟ್ನೊಂದಿಗೆ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ತೆ.